ಸಲಗ ಸಮಯ ತುಂಬಾ ಕಡಿಮೆ ಇದೆ, ಅಂದರೆ ಪರ್ಮಿಷನ್ ಟೈಮ್ ಮುಗೀತೆ ಅಂತ ಕಾಣುತ್ತೆ. ಸೊ ಹಂಗಾಗಿ ನೆರೆಸಿರುವಂಥ ಪತ್ರಕರ್ತರಿಗೆ, ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಮತ್ತೆ ಯಾವಾಗಲೂ ಖುಷಿಯಿಂದ ನಾವು ನಿಮ್ಮನ್ನು ಗೆಲ್ಲಿಸ್ತು ಗೆಲ್ಲಿಸ್ತೀವಿ, ಹೋಗಿ ಮನೆಗೆ ಹೊರಡಿ ಧೈರ್ಯವಾಗಿರಿ ಅಂತೇಳಿ ನಗ್ನಗ್ತಾ ಕೂತಿರೋ ಹೆಣ್ಣು ಮಕ್ಕಳಿಗೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ ತಿಳಿಸ್ತಾ ಸಣ್ಣದಾಗಿ ಎರಡೇ ಎರಡು ಮಾತಲ್ಲಿ ಮುಗಿಸೋಣ ಅನ್ಕೊಂಡೆ. ಹೌದು, ಈ ಕ್ಷೇತ್ರದಲ್ಲಿ ಯಾವಾಗಲೂ ನಮ್ಗೆ ಇಲ್ಲಿ ಬಂದಾಗೆಲ್ಲ ಬಂಗಾರಪ್ಪನವ್ರು ಮಾತ್ರ ತುಂಬಾ ನೆನಪಾಗ್ತಾನೆ ಇರ್ತಾರೆ. ನಾವಿಲ್ಲಿ ಇನ್ನೊಂದು ಪಕ್ಷನ ಆಗ ಮಾಡಿದೆ ಈಗ ಮಾಡಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾವೇನು ಮಾಡಿದ್ವಿ ಅಂತ ಯೋಚನೆ ಮಾಡೋದಾದ್ರೆ, ಶ್ರೀಯುತ ಬಂಗಾರಪ್ಪನವರು, ನಾನು ಮೊನ್ನೆ ಬರಬೇಕಾದ ಶಿಕಾರಿಪುರದ ಹತ್ರ ಒಂದು ಅಂಗಡಿಯಲ್ಲಿ ಹೋಟ್ಲಿಗೆ ಹೋಗಿ ಟೀ ಕುಡಿಯಕ್ಕೆ ನಿಂತೆ. ಟೀ ಕುಡಿಯಕ್ಕೆ ನಿಂತಾಗಮ್ಮ, ಆ ಇದು ಯಾವ ಕ್ಷೇತ್ರಕ್ಕೆ ಸೇರುತ್ತೆ? ಯಾವುದೋ ಕ್ಷೇತ್ರ ಹೇಳೋದು. ಸರಿ, ಯಾರಿಗೆ? ಯಾವುದು? ಶಿಕಾರಿಪುರ. ಸರಿ, ನೀವು ಯಾವ ಊರಲ್ಲಿದ್ದೀರಾ? ಈ ಊರಲ್ಲಿ. ನಿಮ್ಗೆ ಯಾವ ಕ್ಷೇತ್ರ ಸೇರುತ್ತೆ? ಅದೇ ಸರ್, ನೀವೇನ್ ಕಿಲಿ, ನಾವಿಲ್ಲಿ ಗೀತಕ್ಕ ಅವ್ರಿಗೆ ಎಲೆಕ್ಷನ್ಗೆ ಇದಕ್ಕೆ ಬಂದಿದ್ದೀವಿ ಅಂತ. ಸರ್, ಪ್ರಚಾರಕ್ಕೆ ಬಂದಿದ್ದೀವಿ ಅಂತ ಒಂದು ಮಾತಂದ್ರು. ಸರ್, ಅವರ ತಂದೆಯವರು ಅವರ ಋಣ ನಮ್ಮ ಮೇಲಿದೆ ಸರ್, ನಾವು ತೀರ್ಸಕ್ಕಾಗಲ್ಲ. ನನಗೆ ವಿಷಯ ಗೊತ್ತಿರೋದಕ್ಕಿಂತ ಹೆಚ್ಚು ಅವ್ರ ಮೇಲೆ ಹೆಂಗಮ್ಮ ಹೇಳ್ತೀರಾ ನೀವು ಅದನ್ನ? ನಾವು ಯೋಚನೆ ಮಾಡಿ ಕೇಳಬೇಕಲ್ಲ ಏನ್ ನಡೀತಿದೆ ಅಂತ. ಸರ್, ನಾವು ಚಿಕ್ಕವರಿದ್ವಿ, ಅವತ್ತು ಬರಗಾಲದ ಪರಿಸ್ಥಿತಿ, ಅವತ್ತು ಯಾವುದೇ ಜಾತಿ ಭೇದ ಮತವನ್ನು ನೋಡದಿರ ಎಲ್ಲರೂ ದಲಿತರು ಯಾರೇ ಆಗಿರ್ಬೋದು, ಹಿಂದುಳಿದವರಾಗ್ಬೋದು, ಬಡವರಾಗ್ಬೋದು, ನನಗೆ ಬಡವರು ಮುಖ್ಯ ಅಲ್ಲಿ ಜಾತಿ ಮುಖ್ಯ ಅಲ್ಲ ಅಂತೇಳಿ ನನ್ನ ಮನೆ ನನ್ನ ಊರಲ್ಲಿ ಎಲ್ಲ ಮನೆಯಲ್ಲೂ ಅಟ್ಲೀಸ್ಟ್ ಏನಾದ್ರು ಎರಡು ಹೊತ್ತು ಊಟ ಮಾಡ್ಲಿ ಅಂತ ಮನೆ ಮನೆಗೆ ಅಕ್ಕಿ ಜೋಳನ ಕೊಟ್ಟಿದ್ರು ಸರ್. ಅದರಿಂದ ನಾವೆಲ್ಲ ತಿಂದು ಬೆಳೆದಿದ್ವಿ. ಅದಾದ್ಮೇಲೆ ನಮ್ಮ ಮನೇಲಿ ಇದ್ದಿದ್ದೇ ಒಂದು ಅರ್ಧ ಎಕರೆ ಜಾಗದಲ್ಲಿ ಪಂಪ್ ಸೆಟ್ಗೆ ಫ್ರೀಯಾಗಿ ಹಾಕೊಟ್ರು ಸರ್. ಆ ಎಲೆಕ್ಟ್ರಿಸಿಟಿ ಫ್ರೀಯಾಗಿ ತಗೊಂಡ್ವಿ, ಅದರಲ್ಲಿ ನಾವು ಕೆಲಸ ಮಾಡಿದ್ವಿ. ಇವತ್ತೊಂದು ಹತ್ತು ಎಕರೆ ಜಮೀನ್ ಮಾಡಿದೀವಿ ಸರ್. ಅದೆಲ್ಲ ಋಣ ಆ ಯಪ್ಪನ ಮೇಲೆ ನಮ್ಮಲ್ಲಿದೆ ಸರ್, ನಾವು ತೀರ್ಸಕ್ಕಾಗಲ್ಲ ಅಂದ್ರು. ನೋಡಿ, ನಾನು ಈ ಕ್ಷೇತ್ರದ ಜನತೆಗೆ ಒಂದೇ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇನ್ನೊಂದ್ಸತಿ ಹಿಂಗೆ ದಾರಿಲಿ ಹೋಗ್ತಾ ಇದ್ರಂತೆ. ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ದಾವಣಗೆರೆ ಸಮೀಪದಲ್ಲಿ ಒಂದು ಊರಿಗೆ ಒಂದಷ್ಟು ಮನೆಗಳಿಗೆ ಬೆಂಕಿ ಬಿದ್ದೋಗಿರುತ್ತೆ. ಆ ಬೆಂಕಿ ಬಿದ್ದಾಗ ಯಾರೋ ಹೇಳಿದ್ರಂತೆ ಹಿಂಗ್ ಬೆಂಕಿ ಬಿದ್ದೋಗಿದೆ ಅಂತ. ಗಾಡಿ ನಿಲ್ಸಿ ಹಿಡಿದು ನಡ್ಕೊಂಡು ಹೋದ್ರಂತೆ, ಎಲ್ಲಿ ನೋಡೋಣ ನಡಿ ಅಂತ. ನಡ್ಕೊಂಡು ಹೋಗಿ ನಿಂತಿದ್ದವರು, ನಾನು ಏನ್ ಮಾಡಕ್ ಸಾಧ್ಯ, ಬೆಂಕಿ ಎಷ್ಟಾಗತ್ತೋ ಅಷ್ಟು ಆರ್ಸಕ್ಕೆ ಸಹಾಯ ಮಾಡಿ ತಮ್ಮ ಹತ್ರ ಇದ್ದಿದ್ದ ದುಡ್ಡೆಲ್ಲ ಎತ್ತಿ ಕೊಟ್ಬಿಟ್ರಂತೆ. ಎತ್ತು ಕೊಟ್ಟು ಅಲ್ಲಿಂದ ಗಾಡಿಯಿಂದ ಮುಂದೆ ಹೋಗ್ತಾ ಒಂದ್ ಕಡೆ ಪೆಟ್ರೋಲ್ ಆಗೋಗಿದೆ. ಆಗ ಬಂಕಲ್ಲಿ ಹೋಗಿ ಪೆಟ್ರೋಲ್ ಹಾಕ್ಸಕ್ ದುಡ್ಡು ನೋಡಿದ್ರೆ ದುಡ್ಡಿಲ್ವಂತೆ ಅವತ್ತು.
ಅರೆ ನಾನೆಲ್ಲ ಕೊಟ್ಬಿಟ್ನಲ್ಲ, ಹೋಗ್ಲಿ ಬಿಡು, ಆ ಬೆಂಕಿ ಬಿದ್ದೆಲ್ಲ ಅವ್ರ ಆರ್ಸಕ್ಕೇನೋ ಕೊಟ್ಟಿದ್ದೀನಿ ಅಂತ ಹೇಳಿ ಯಾರೋ ಇದ್ದವ್ರು ಸಹಾಯ ಮಾಡಿ ಕೊಟ್ಟು ಕಳ್ಸಿದ್ರಂತೆ. ಅದೇ ತರ ಇನ್ನೊಂದು ಬೆಂಕಿ ಬಿದ್ದಿದೆ ಇವತ್ತು, ನಾನ್ ಹಿಂದೂ ನೀನು ಮುಸ್ಲಿಮಾನ ಅಂತ. ಅಷ್ಟು ದೊಡ್ಡ ಬೆಂಕಿ ಬೀಳ್ತಾ ಇದೆ. ಅರೆ ಅವ್ರು ಮುಸ್ಲಿಮಾನರು, ನಾವ್ ಹಿಂದೂಗಳು, ಹುಷಾರವರು, ಅವ್ರು ಸರಿ ಇಲ್ಲ ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ. ಇನ್ ಸ್ವಲ್ಪ ದಿವಸ ಆದ್ಮೇಲೆ ನೀವು ಸರಿ ಇಲ್ಲ ಅಂತ ನಿಮ್ಗೆ ಹೇಳ್ತಾರೆ. ಅವತ್ತಿಂದಲೂ ನಮ್ಗೆ ನೋಡಿ ಹೊಸದಾಗಿ ಒಂದು ಬೆಂಕಿ ಗೊತ್ತಿಲ್ದಂಗೆ ಹರಡ್ತಾ ಇದೆ ನಮ್ಗೆ. ಅಂತ ಬೆಂಕಿನ ಆರ್ಸೋದಿಕ್ಕೆ ಇಂಥ ಪುಣ್ಯಾತ್ಗಿತ್ತಿ ಬಂದಿದ್ದಾರೆ ಇವತ್ತು. ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತ ಕೇಳ್ತಾ ಇದ್ದೀನಿ ನಾನು. ಇಂಥದನ್ನ ಆರಿಸ್ಬೇಕಾಗಿರೋದು ನಾವು. ಅವ್ರ ತಂದೆಯ ಮಾರ್ಗದಲ್ಲಿ ನಾನು ಕೂಡ ಇರ್ತೀನಿ. ನನಗೆ ಪ್ರತಿಯೊಬ್ಬರ ಮನೆಯ ಹೆಣ್ಣು ಮಕ್ಕಳು ಊಟ ಮಾಡೋದು ಮುಖ್ಯ ಅಂತಾರೆ. ಯಾಕೆಂದ್ರೆ ನಾವು ಅವ್ರ ಜೊತೆ ಊಟಕ್ಕೆ ಕೂತಾಗ ಫಸ್ಟ್ ಅವ್ರು ತಿನ್ನಲ್ಲ, ಎಲ್ರು ತಿಂದ್ರ ಸರಿ, ಗಾಡಿ ಓಡಿಸಿದವ್ರು ತಿಂದ್ರ ಸರಿ, ಜೊತೆಲಿ ಬಂದಿರೋರು ತಿಂದ್ರ ಸರಿ, ಆಮೇಲೆ ನಾನು ಊಟ ಕೊಡಿ ಅಂತಾರೆ. ಇದು ಸುಮ್ ಸುಮ್ನೆ ಬರಲ್ಲ, ತಂದೆಯಿಂದ ಬಂದಿರೋದು, ಅದೊಂದು ಶಕ್ತಿ ಅದು. ಈ ತರ ಸೇವಾ ಮನೋಭಾವ ಇರೋರ್ಗೆ ಅಂದ್ರೆ ಇವತ್ತೇನಮ್ಮ ನೀವೆಲ್ಲಾರು ಎರಡೆರಡು ಸಾವಿರ ದುಡ್ಡ ಸರ್ಕಾರದಿಂದ ತಗೋತಾ ಇದ್ದೀರಾ, ಅದನ್ನ ಮತ್ತೆ ಒಂದು ಲಕ್ಷ ಕೊಡಿಸ್ತೀನಿ, ಒಂದು ಲಕ್ಷ ನೀವು ಕೊಡ್ಬೇಕು. ಯಾರಿಗೆ ಕೊಡ್ಬೇಕು? ಅವ್ರಿಗಲ್ಲ ಬೇಕಾಗಿಲ್ಲ, ಇಲ್ಲಿರುವಂತ ಪ್ರತಿಯೊಂದು ಹೆಣ್ಣು ಮಕ್ಕಳ ಮನೆಗೆ ಒಂದೊಂದು ಲಕ್ಷ ಹೋಗ್ಲಿ ಅಂತ ಕೇಳ್ತಾ ಇದ್ದಾರೆ ಅವರು. ಒಂದು ಹೆಣ್ಣು ಮನೆಗೆ ಒಂದು ಲಕ್ಷ ಹೋದ್ರೆ ಪಾಪ ಆಕೆ ಯಾವ್ದಕ್ ಬಡ್ಡಿ ಕಟ್ತಾ ಇದಾರೋ ಅಮ್ಮ, ಯಾವ ಮದುವೆಗೆ ಬಡ್ಡಿ ಇಸ್ಕೊಂಡಿದ್ರು, ಯಾವ ಮಗುಗೆ ಮೈ ಹುಷಾರಿಲ್ಲ ಅಂತ ಇಸ್ಕೊಂಡಿದ್ರು, ಅಥವಾ ಎಲ್ಲೋ ಎಲ್ಲಿ ಯಜಮಾನರು ತುಂಬಾ ಕುಡಿದ್ಬಿಟ್ಟು ಅವ್ರಿಗೆ ಹಾಸ್ಪಿಟ್ಲ್ ತೋರ್ಸಕ್ಕೆ ಅಂತ ಇಟ್ಕೊಂಡಿದ್ರು, ಗೊತ್ತಿಲ್ಲ, ಕ್ಷಮಿಸಿ ಅಂತ ಎಲ್ಲವನ್ನು ತೀರಿಸ್ಕೊಳ್ಳಕಷ್ಟೇ ಆಕೆ ಆಕೆ ಕಷ್ಟಕ್ಕೆ ಜೊತೆ ಆಗಿರ್ತೀನಿ ಅಂತ ಹೇಳೋದಕ್ಕೆ ಇಲ್ಲಿಂದ ದಿಲ್ಲಿವರೆಗೂ ಹೊರಡ್ತಾ ಇದ್ದಾರೆ. ನಮಗೆ ಬೇಕಾಗಿರೋದು ಒಂದೇ, ನಿಮ್ಮ ಆಶೀರ್ವಾದ ಇಲ್ಲಿ. ಎಲ್ಲಿವರೆಗೂ ನೀವು ಈ ತರದ ಒಳಗಡೆ ನಡೀತಾ ಇರುವಂತ ಇದು ಏನ್ ಹೇಳ್ತಾರೆ, ತಂತ್ರವೂ ಅಲ್ಲ, ಈ ಕುತಂತ್ರ ಇದು. ನನ್ನನ್ನ ಮುಸ್ಲಿಮಾನನ್ನ ಬೇರೆ ಮಾಡ್ತೀನಿ ಅನ್ನೋದು. ನಾನು ಮುಸ್ಲಿಮಾನ, ಹುಟ್ಟಿದಾಗಿಂದ ಇಲ್ಲೇ ಇದ್ದೀವಿ, ಸ್ವತಂತ್ರ ಬಂದಾಗಿಂದ ಇಲ್ಲೇ ಇದ್ದೀವಿ, ಅವ್ರು ನಮ್ಗೇನು ಮಾಡ್ಲಿಲ್ಲ ಅನ್ಯಾಯ. ಅನ್ಯಾಯದ ರೂಟ್ಗೆ ನಮ್ಮನ್ನ ಕರ್ಕೊಂಡು ಹೋಗ್ಬೇಡಿ ದಯವಿಟ್ಟು. ನಿಮ್ಗೆ ಕೈ ಮುಗಿದು ಕೇಳ್ತೀವಿ, ಇದೆಯಾ ನೀವು ನಿಂತ್ಕೊಳ್ಳಿ, ನಾವು ನಿಂತಿದೀವಿ, ನೀವು ಸೌಲಭ್ಯ ಕೊಡಿ. ಒಂದು ಪಕ್ಷ ನಮಗ್ ಬಂದಾಗ ನಾವು ಸೌಲಭ್ಯ ಕೊಡ್ತೀವಿ, ನಮ್ಮ ಸೌಲಭ್ಯದಲ್ಲಿ ಕಡಿಮೆ ಆಗಿದ್ದೆ ಆದ್ರೆ ಮತ್ತೊಂದ್ಸರಿ ನೀವು ಗೆಲ್ಲಿ, ಮತ್ತೆ ನೀವು ತೋರಿಸಿ. ನಾವು ಮಾಡ್ತಾ ಇರೋದು ಜನಸೇವೆ, ನೀವು ಮಾಡ್ತಾ ಇರೋದು ಜನಸೇವೆನೆ. ಇವ್ರ ತಂದೆ ಹೇಳೋರಂತೆ ಜನಸೇವೆಯ ಜನಾರ್ದನ ಸೇವೆ ಅಂತ ಹೇಳಿದಂತ ಕಾಲ ಅದು. ನಾನು ಜನಸೇವೆ ಮಾಡದೆ ದೇವ್ರ ಸೇವೆ ಮಾಡ್ದಂಗೆ ಅಂತ. ಅಂತ ದೇವರುಗಳು ನೀವೆಲ್ಲ ಕೂತಿದ್ದೀರಾ.
ಇವತ್ತು ಈ ಚುನಾವಣೆಯ ಒಳಗಡೆ ಇರುವಂತಹ ತಂತ್ರ, ನಾನು ನೀನು ಮುಸಲ್ಮಾನ ಅನ್ನೋದು, ನಾನು ಹಿಂದೂ ಅನ್ನೋದು, ಇದು ಬೇಡ. ನಾವ್ ಯಾವಾಗ್ಲಿದ್ರು ಒಂದೇನೆ. ಈ ಭೂಮಿ ಹುಟ್ಟಿದಾಗಿಂದ ಇಲ್ಲೇ ಇದೀವಿ, ಇದನ್ನ ಹೀಗೆ ಉಳಿಸ್ಕೋತೀವಿ. ಆದ್ರೆ ಈ ಸರಿ ಪಣ ತೊಟ್ಟು ನಿಂತಿರುವಂತ ಅವರು ಮಾತು ಕಡಿಮೆನೆ ಆಡ್ತಾರೆ. ಯಾಕೆಂದ್ರೆ ನಾನು ಕೆಲಸ ಮಾಡಿ ತೋರಿಸ್ತೀನಿ, ನನ್ಗೊಂದು ಆಸೆ ಇದೆ, ನನ್ನ ಹತ್ರ ಎಲ್ಲ ಇದೆ, ಆದ್ರೆ ನನ್ನ ನಂಬಿ ಓಟ್ ಹಾಕೋ ಜನರ ಮನೆಗೆ ಒಂದೊಂದು ಲಕ್ಷ ಕೊಡಿಸ್ತೀನಲ್ಲ, ಅವತ್ತು ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ನಿಮಗೆಲ್ಲ ಒಂದೇ ನಾನು ಕೈ ಮುಗಿದು ಕೇಳ್ಕೋತೀನಿ, ದೇವರು ನಮ್ಗೆ ಅವಕಾಶ ಕೊಡ್ತಾನಂತೆ, ನಮ್ಗೆ ಗೊತ್ತಾಗಲ್ವಂತೆ, ಯಾವ್ದೋ ರೂಪದಲ್ಲಿ ಬಂದಿರ್ತಾನಂತೆ, ನಿನ್ಗೆ ಒಳ್ಳೇದ್ ಮಾಡ್ತೀನಿ ಅಂತ. ಆ ತರದ್ದು ಒಂದು ಒಳ್ಳೆ ಅವಕಾಶ ನಿಮ್ಮ ನಿಮ್ಮ ಮನೆಯ ಮಗುವಾಗಿ, ನಿಮ್ಮ ಮನೆಯಲ್ಲಿ ಒಂದು ಅಕ್ಕ ತಂಗಿಯಾಗಿ, ನಿಮ್ಮ ಮನೆಯಲ್ಲಿ ಒಂದು ತಾಯಿಯಾಗಿ, ನಿಮ್ಮ ಮನೆಯಲ್ಲಿ ಒಂದು ಶಕ್ತಿಯಾಗಿ, ನಿಮ್ಮ ಮನೆಯಲ್ಲಿ ಒಬ್ರು ಹೋರಾಟಗಾರರಾಗಿ ಹೊರಟಿರೋ ಗೀತಕ್ಕನವ್ರಿಗೆ ಏಳನೇ ತಾರೀಕು ಕ್ರಮ ಸಂಖ್ಯೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ, ನೀವು ಆ ಮತ ಕೊಡೋದೇ ನಿಮ್ಮೆಲ್ಲರ ನೋವಿನ ಕೂಗನ ಅವರಕ್ಕೆ ಅವರ ಮಡ್ಲು ಕಟ್ಟಿ, ಅಮ್ಮ ನೀನು ಹೋಗ್ಬಾರವ, ಅಲ್ಲಿ ನಿಂತ್ಕೊ, ನಮಗೋಸ್ಕರ ಹೋರಾಡು ಹೋರಾಡುವಂತ ಕಳಿಸುವಂತ ಶಕ್ತಿಗಳು ನೀವಾಗಿರ್ಬೇಕು. ಆ ಬಲ.